Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಓಂ ಶ್ರೀ ಮಹಾಗಣಪತಿಯೇ ನಮಃ. ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಮಕರ ರಾಶಿ ಬಗ್ಗೆ. ಸ್ನೇಹಿತರೆ, ಮಕರ ರಾಶಿ ಜೂನ್ ಎರಡು ಸಾವಿರದ ಇಪ್ಪತ್ತೈದು ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಜೂನ್ ತಿಂಗಳಲ್ಲಿ ಗ್ರಹಗಳ ಸಂಚಾರ ಮತ್ತು ನಕ್ಷತ್ರಗಳ ಆಧಾರದ ಮೇಲೆ ಮಕರ ರಾಶಿ ಜಾತಕದ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಷಯಗಳನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಮೇ ತಿಂಗಳಿನಲ್ಲಿ ಮಕರ ರಾಶಿಯವರಿಗೆ ಸಾಡೆ ಸಾತಿ ಕೊನೆಯಾಗಿದೆ. ಈಗ ನಾನು ತಿಳಿಸ್ಕೊಡ್ತಾ ಇರೋದು ಸಾಡೆ ಸಾತಿ ಮುಗಿದ ಮೇಲೆ ಜೂನ್ ತಿಂಗಳ ಭವಿಷ್ಯವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ತಿಂಗಳು ಅಂದರೆ ಜೂನ್ ತಿಂಗಳಲ್ಲಿ ನೀವು ಯಾವ ರೀತಿ ಇರಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಗುರು ಸಂಚಾರ ಫಲ ನೀವೆಲ್ಲ ನೋಡಿದ್ದೀರಾ ಅನಿಸುತ್ತೆ. ಯಾರು ನೋಡಿಲ್ವೋ ಅವರೆಲ್ಲ ನಮ್ಮ ಚಾನಲ್ನಲ್ಲಿ ನೋಡ್ಬೋದು. ಗುರು ಮತ್ತು ರಾಹು ಕೇತು ಬದಲಾವಣೆಯಿಂದ ಈ ಮಕರ ರಾಶಿಯವರಿಗೆ ಯಾವ ರೀತಿ ಬದಲಾವಣೆ ಆಗುತ್ತೆ, ಯಾವ ಫಲಗಳನ್ನು ಅನುಭವಿಸ್ತೀರಾ ಅನ್ನೋದ್ರ ಬಗ್ಗೆ ಆಲ್ರೆಡಿ ತುಂಬ ವಿಡಿಯೋಸ್ನ ಹಾಕಿದ್ದೀನಿ. ಮತ್ತು ಈಗ ಈ ವಿಡಿಯೋ ಕೂಡ ನಾನು ನಿಮಗೋಸ್ಕರ ಸೆಂಡ್ ಮಾಡ್ತಾ ಇದ್ದೀನಿ. ಅತಿಚಾರಿ ಅಂದರೆ ಏನು ಗುರೂಜಿ ಮತ್ತು ಆಕ್ಸಿಲೇಟೆಡ್ ಮೋಷನ್, ಒಂದೇ ವರ್ಷದಲ್ಲಿ ಗುರು ಮೂರು ರಾಶಿಗಳನ್ನು ರಾಶಿ ಪರಿವರ್ತನೆ ಆಗ್ತಾನೆ. ವೃಷಭ ರಾಶಿ, ಮಿಥುನ ರಾಶಿ ಮತ್ತು ಕರ್ಕಾಟಕ ರಾಶಿ. ಗುರು ಅದನ್ನು ಅಂದರೆ ಮೂರು ರಾಶಿಗೆ ಬದಲಾಯಿಸ್ತಾ ಇದ್ದಾರೆ ಗುರು. ಅಂದರೆ ಏನು, ಈ ಸಮಯದಲ್ಲಿ ಏನೇನಾಯಿತು? ಪ್ರಪಂಚದಲ್ಲಿ ಮಹಾಭಾರತ ಯುದ್ಧ ಆಯಿತು. ಗುರು ಅತಿಚಾರಿಯಾಗಿದ್ದಾಗ ವಿಶ್ವ ಯುದ್ಧ ಎರಡನೇ ನಡಿ ಎರಡನೇ ಯುದ್ಧ ನಡೀತು. ಗುರು ಅತಿಚಾರಿಯಾಗಿದ್ದಾಗ ಬ್ರಿಟಿಷರು ಭಾರತದ ದೇಶವನ್ನು ಬಿಟ್ಟು ಹೋದರು. ಈಗ ಗುರು ಅತಿಚಾರಿ ಆಗ್ತಾ ಇರೋ ಸಮಯದಲ್ಲಿ ಭಾರತ ಮತ್ತು ಪಾಕಿಸ್ತಾನದ ಯುದ್ಧದ ಕಾರ್ಮೋಡಗಳು ನೋಡಿ, ಇದೆಲ್ಲ ಗುರು ಅತಿಚಾರಿಯಾಗಿ ಸಂಚಾರ ಆಗಬೇಕಾದ್ರೆ ಇವೆಲ್ಲ ಕೆಟ್ಟ ಘಟನೆಗಳು ಕೂಡ ನಡೆಯುವ ಸಾಧ್ಯತೆಗಳಿದೆ. ಅದಕ್ಕೆ ಭಾರತೀಯರು ಎಚ್ಚರವಾಗಿ ಇರಿ ಅನ್ನುವಂತಹ ಸಂದೇಶವನ್ನು ನಿಮಗೆ ತಿಳಿಸ್ತಾ ತಿಳಿಸ್ತಾ ಹಾಗಾದರೆ ಈಗ ಡೈರೆಕ್ಟ್ ಮಕರ ರಾಶಿಯವರಿಗೆ ಏನು ಫಲ ಅನು ಮತ್ತು ಶುಭ ಫಲ ಮತ್ತು ಅಶುಭಗಳು. ಹಾಗಾದರೆ ಬುಧ ಆರನೇ ತಾರೀಕು ಜೂನ್ ಎರಡು ಸಾವಿರದ ಇಪ್ಪತ್ತೈದು ಎರಡು ಗ್ರಹಗಳ ರಾಶಿ ಪರಿವರ್ತನೆ ಆಗ್ತದೆ. ಒಂದು ಬುಧ, ಇನ್ನೊಂದು ಮಂಗಳ ಗ್ರಹ. ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಬೆಳಗ್ಗೆ ಒಂಬತ್ತು ಇಪ್ಪತ್ತಾರಕ್ಕೆ ಬುಧ ರಾಶಿ ಪರಿವರ್ತನೆ. ಮಂಗಳ ಗ್ರಹ ಕರ್ಕಾಟಕ ರಾಶಿಯಿಂದ ಸಿಂಹ ರಾಶಿಗೆ ರಾತ್ರಿ ಎಂಟು ಗಂಟೆ ಹನ್ನೆರಡು ನಿಮಿಷಕ್ಕೆ ಮಂಗಳ ಗ್ರಹ ರಾಶಿ ಪರಿವರ್ತನೆ. ಆಮೇಲೆ ಜೂನ್ ಹದಿನೈದು ಎರಡು ಸಾವಿರದ ಇಪ್ಪತ್ತೈದು ಸೂರ್ಯ ಬೆಳಗ್ಗೆ ಆರು ಗಂಟೆ ನಲವತ್ನಾಲ್ಕು ನಿಮಿಷಕ್ಕೆ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಪರಿವರ್ತನೆ ಆಗ್ತಾ ಇದ್ದಾರೆ. ಅಂದರೆ ಮಂಗಳ ಗ್ರಹ ಮಹಾ ನಕ್ಷತ್ರದಲ್ಲಿ, ಬುಧ ಮೃಗಶಿರ ನಕ್ಷತ್ರ ಮೂರನೇ ಪಾದದಲ್ಲಿ ಸಂಚಾರ ಆಗ್ತಾರೆ. ಹಾಗಾದರೆ ಬುಧ ಆರನೇ ಮನೆಯಲ್ಲಿ, ಸೂರ್ಯನು ಕೂಡ ಆರನೇ ಮನೆಯಲ್ಲಿ. ಆರು ಅಂದರೆ ದುಸ್ಥಾನ ಅಂತೀವಿ. ಜಾತಕ ನೋಡಿದ ತಕ್ಷಣ ಎಲ್ಲ ಗ್ರಹಗಳು ಆರನೇ ಮನೆಗೆ ಹೋಗೋದ್ರಿಂದ ಮಕರ ರಾಶಿಯವರಿಗೆ ಒಳ್ಳೆಯದಾಗುತ್ತೆ. ಖಂಡಿತವಾಗ್ಲೂ ಆರನೇ ಮನೆಗೆ ಬುಧ ಸೂರ್ಯ ಸಂಚಾರ ಆಗಬೇಕಾದರೆ ರಾಜಯೋಗ ಉಂಟಾಗುತ್ತೆ. ಯಾವ ಥರ ಆರನೇ ಮನೆ ಅಂದರೆ ಕೆಟ್ಟ ಸ್ಥಾನ ಅಲ್ವಾ? ಹೌದು, ಆರನೇ ಮನೆ ಅಂದರೆ ಋಣಸ್ಥಾನ. ರೋಗಾದಿ ದಾರಿದ್ರ್ಯ ಪಾಪಕ್ಷುತ ಭಯ ಶೋಕ ಮನಸ್ತಾಪ ಶಂತು ಅಂತೀವಿ. ಆರನೇ ನಮಗೆ ಋಣ ರೋಗಗಳು ಬರಲೇಬಾರದು, ರೋಗ ರುಜಿನಗಳು ಅಂತೀವಿ. ಸೂರ್ಯ ಆರನೇ ಮನೆಗೆ ಹೋಗಿದ ತಕ್ಷಣ ನಿಮ್ಮ ಆರೋಗ್ಯಕ್ಕೆ ಉತ್ತಮ ಆರೋಗ್ಯವನ್ನು ಕೊಡುತ್ತಾನೆ. ಸಾಲಗಳಿದ್ದರೆ ಸಾಲ ತೀರಿಸುವ ಶಕ್ತಿ ನಿಮಗೆ ಪ್ರಾಪ್ತಿಯಾಗುತ್ತೆ. ಯಾಕಂದರೆ ಮಕರ ರಾಶಿಯವರಿಗೆ ಆರನೇ ಮನೆಯ ಅಧಿಪತಿ ಬುಧ ಮತ್ತು ಭಾಗ್ಯಾಧಿಪತಿ ಬುಧ, ಭಾಗ್ಯ ಉಂಟಾಗುತ್ತದೆ. ತಂದೆಯ ಸಹಾಯದಿಂದ ಸಾಲಗಳನ್ನು ನೀವು ತೀರಿಸುವ ಸಾಧ್ಯತೆಗಳಾಗಬಹುದು. ನೀವು ಸರ್ವಿಸ್ ಓರಿಯೆಂಟೆಡ್ ಕೆಲಸಗಳನ್ನು ಮಾಡ್ತಾ ಇದ್ದರೆ ಅದರಿಂದ ನಿಮಗೆ ಅಧಿಕಾರ ಪ್ರಾಪ್ತಿ, ಶತ್ರುಗಳನ್ನು ಸದೆ ಬಡಿತೀರಿ, ವಿಜಯವನ್ನು ಪ್ರಾಪ್ತಿ ಮಾಡ್ಕೋತೀರಿ. ಯಾಕಂದರೆ ಸೂರ್ಯ ಪ್ರಾ ಪಾಪಗ್ರಹ, ಪಾಪಗ್ರಹಗಳು ಆರನೇ ಸಂಚಾರ ಆಗಬೇಕಾದ್ರೆ ತುಂಬ ಶಕ್ತಿಶಾಲಿಗಳಾಗಿರುತ್ತಾರೆ. ದಾರಿದ್ರ್ಯ ನಾಶ ಆಗುತ್ತೆ, ಪಾಪಗಳು ನಾಶ ಆಗುವಂಥ ಸಮಯ ನಿಮಗೆ ಹತ್ರ ಬರ್ತಾ ಇದೆ. ಯಾಕೆಂದರೆ ಬುಧ ಆರನೇ ಮನೆಯಲ್ಲಿ, ಸೂರ್ಯ ಆರನೇ ಮನೆಯಲ್ಲಿ, ಶುಕ್ರ ನಾಲ್ಕನೇ ಮನೆಯಲ್ಲಿ. ರಿಯಲ್ ಎಸ್ಟೇಟ್ ವ್ಯವಹಾರದಲ್ಲಿ ಲಾಭ, ತಾ ಲಾಭ, ತಾಯಿಯಿಂದ ಅನುಕೂಲ, ವಾಹನಗಳಿಂದ ಲಾಭ. ನಾನು ಮತ್ತೆ ಟ್ರಾವೆಲ್ಸ್ ಏಜೆನ್ಸಿ ಇರೋರು ನಿಮಗೆ ಲಾಭ, ಕಾರುಗಳಿಂದ ಲಾಭ, ಬಾಡಿಗೆ ಮನೆಗಳಿಂದ ಲಾಭ. ಮತ್ತು ಮಕರ ರಾಶಿಯವರಿಗೆ ಶತ್ರುಗಳ ಮೇಲೆ ವಿಜಯ ಸಾಧಿಸುತ್ತೀರಾ, ಮತ್ತು ಸಾಲಗಳು ತೀರುತ್ತೆ. ಅವಕಾಶಗಳು ನೋಡಿ ಇಷ್ಟೆಲ್ಲ ಮಕರ ರಾಶಿಯವರಿಗೆ ಬುಧ ಒಳ್ಳೆ ಫಲ ಕೊಡ್ತಾ ಇದ್ದಾನೆ. ಶುಕ್ರ ನಿಮಗೆ ಯೋಗಕಾರಕ, ಶುಕ್ರ ಕೂಡ ನಿಮಗೆ ಶುಭ ಫಲಗಳನ್ನು ಕೊಡ್ತಾ ಇದ್ದಾನೆ. ಅಭಿವೃದ್ಧಿ ಅಧಿಕಾರದಲ್ಲಿದ್ದರೆ ಅಧಿಕಾರಿ ವೃದ್ಧಿ ಮತ್ತು ತುಂಬಾನೇ ಅಂದರೆ ಅಧಿಕಾರದಲ್ಲಿ ವೃದ್ಧಿ ಅಂದರೆ ಬಡ್ತಿ ಕೂಡ ಇವರಿಗೆ ಸಿಗುತ್ತೆ. I A S officer ಒಂದೇ ವರ್ಷ, ಒಂದು ವರ್ಷ ಅಂದರೆ ಒಂದೇ ಕಡೆ ಒಂದು ಪ್ಲೇಸ್ಮೆಂಟ್ ಅಥವಾ ಟೂ ಇಯರ್ಸ್ ಆದ ಅಧಿಕಾರ ಇನ್ನೂ ಸ್ವಲ್ಪ ದಿವಸ ಜಾಸ್ತಿ ಆಗಿಬಿಡುತ್ತೆ. ಕೆ ಎ ಎಸ್ ಆಫೀಸರ್ ಅಥವಾ I A S ಎರಡು ವರ್ಷ, ಒಂದು ವರ್ಷ ಒಂದು ಕಡೆ ಕಂಪ್ಲೀಟಾಗಿ ಸರ್ವಿಸ್ ಮಾಡ್ತೀನಾ, ಅಧಿಕಾರಿ ವೃದ್ಧಿ, ಅಧಿಕಾರ ವೃದ್ಧಿ ಆಗುವಂಥ ಸಮಯ. ಉತ್ತಮ ಸಂಗೀತವನ್ನು ಕೇಳಿ ಅನುಭವಿಸುತ್ತೀರಿ, ಬರಹಗಳಲ್ಲಿ ಸಂತೋಷವನ್ನು ಪಡಿತೀರಿ. ಶತ್ರುಗಳ ಮೇಲೆ ಆಗಲೇ ಹೇಳಿದ ನಾನು ಜಯ, ಸಹೋದ್ಯೋಗಿಗಳ ಅವರೆಲ್ಲ ನಿಮಗೆ ಸಹಕಾರವಾಗಿ ಸಹಕಾರವಾಗಿ ಕೊಡ್ತಾರೆ. ಅಧಿಕಾರಗಳ ಜೊತೆ ಉತ್ತಮ ಬಾಂಧವ್ಯ ಉಂಟಾಗುತ್ತೆ. ಮತ್ತು ಇತರರು ನಿಮ್ಮ ಕೆಲಸಗಳನ್ನು ನೋಡಿ, ನಿಮ್ಮ ಅಭಿವೃದ್ಧಿಯನ್ನು ನೋಡಿ ಹೊಗಳುವಂತಹ ಕಾಲ ಜೂನ್ ಎರಡು ಸಾವಿರದ ಇಪ್ಪತ್ತೈದು. ಮಕರ ರಾಶಿ ಜಾತಕರಿಗೆ ಸರ್ಕಾರದ ಯಾವುದೇ ಕೆಲಸಗಳು ಪೆಂಡಿಂಗ್ ಇರಲಿ, ಅದೆಲ್ಲ ಈ ತಿಂಗಳಲ್ಲಿ ಜೂನ್ ತಿಂಗಳಲ್ಲಿ ಮಾಡಿಕೊಳ್ಳಿ. ಎಲ್ಲ ಕೆಲಸ ಕಾರ್ಯಗಳು ಕೂಡ ಈಡೇರುವಂತಹ ಸಾಧ್ಯತೆಗಳು ಅತಿ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಮನಃಶಾಂತಿ, ಉತ್ತಮವಾದ ಆರೋಗ್ಯ, ಆರೋಗ್ಯಂ ಪರಂ ಭಾಗ್ಯಂ, ಸ್ವಸ್ಥಯಃ ಆರೋಗ್ಯಂ ಪರಮಂ ಭಾಗ್ಯಂ, ಸ್ವಸ್ಥಃ ಸರ್ವರ್ಥ ಸಾಧನಂ. ಅಂದರೆ ಆರೋಗ್ಯ ಚೆನ್ನಾಗಿ ಇಟ್ಟುಕೊಳ್ಳದೆ ಒಂದು ದೊಡ್ಡ ಸಾಧನೆ, ಅದೆಲ್ಲ ನಿಮಗೆ ಪ್ರಾಪ್ತಿಯಾಗುತ್ತೆ. ನೀವೇನಾದರೂ ನಿಮ್ಮ ಮದುವೆ ಆಗಿದ್ರೆ ನಿಮ್ಮ ಪತ್ನಿ ಗರ್ಭವತಿಯಾಗುವ ಸಾಧ್ಯತೆ ಇದೆ. ದಾನ ಧರ್ಮಗಳಲ್ಲಿ ಹೆಚ್ಚಾಗಿ ಭಾಗಿಯಾಗ್ತೀರಿ, ಪ್ರಮೋಷನ್ ಸಿಗುತ್ತೆ. ನಿಂತು ಹೋದ ವಿಷಯ ಮತ್ತು ಬಹಳ ಕಾಲದಿಂದ ಉಳಿದ ಕೆಲಸಗಳಿಂದ ನಿಮಗೆ ಲಾಭ ಉಂಟಾಗುತ್ತೆ. ಆಧ್ಯಾತ್ಮಿಕದ ಕಡೆ ಹೋಗ್ತೀರಿ. ಗುರುಜಿ, ನನ್ನ ಸಾಲ ಸಾಲಗಳು ಕೂಡ ತೀರುತ್ತೆ. ನೋಡಿ, ಇಷ್ಟೆಲ್ಲ ಶುಭ ಫಲಗಳು ನಿಮಗೆ ಮಕರ ರಾಶಿ ಜಾತಕದವರಿಗೆ ಪ್ರಾಪ್ತಿಯಾಗುತ್ತೆ. ಹಾಗಾದರೆ ಕುಜ ಅಷ್ಟಮ ಕೊಟ್ಟ ಹೋ ಅಷ್ಟಮ ಕೊಟ್ಟ ಹೋಗ್ಬಿಟ್ನಲ್ಲ ಅಂದರೆ ಆಕ್ಸಿಡೆಂಟ್ ಆಗುವ ಸಾಧ್ಯತೆ ಇದೆ, ರಕ್ತ ಕೆಡುವಂತಹ ಸಾಧ್ಯತೆ ಇದೆ. ಕೇತು ಅಲ್ಲೇ ಇರೋದ್ರಿಂದ ಆಯುಷ್ಯಕ್ಕೆ ಕಂಟಕಗಳು ಕೂಡ ಉಂಟಾಗುತ್ತೆ. ಅದಕ್ಕೆ ಎಚ್ಚರ, ಅಪಘಾತಗಳು ಎಚ್ಚರ. ಮತ್ತು ತುಂಬ ಚೆನ್ನಾಗಿ ಗಾಡಿ ಓಡ್ಸೋಕ್ಕೆ ಬರುತ್ತೆ ಗುರೂಜಿ ಅನ್ನೋರು ಕೂಡ ಡ್ರೈವ್ ಹುಷಾರಾಗಿ ಮಾಡಬೇಕು. ಗಾಯಗಳಾಗಬಹುದು, ರಕ್ತಸ್ರಾವ ಆಗಬಹುದು, ಕಣ್ಣುಗಳಿಗೆ ತೊಂದರೆ ಆಗಬಹುದು, ಜನನೇಂದ್ರಿಯ ಗ್ರಂಥಿಗಳಿಗೆ ತೊಂದರೆ ಆಗ್ಬೋದು, ಉಸಿರಾಟದ ತೊಂದರೆ ಆಗಬಹುದು, ಮೂಳೆ ಸಂಧಿ ಮತ್ತು ನೋವು ಬರಬಹುದು. ಅಂದರೆ ಉತ್ತಮ ಆರೋಗ್ಯ ಅಂದರೆ ಅಂತೀರಾ. ಆದರೆ ಕುಜ ನಿಮಗೇನಾದರೂ ನಿಮ್ಮ ಜಾತಕದಲ್ಲಿ ಪ್ರಬಲನಾಗಿದ್ದು ಕುಜ ಮಹಾದಶೆ ನಡೀತಾ ಇದ್ದರೆ ಸ್ವಲ್ಪ ಮಟ್ಟಿಗೆ ಇದೆಲ್ಲ ಆಗುತ್ತೆ, ಕೆಟ್ಟದ್ದು ಜಾಸ್ತಿ ಆಗಲ್ಲ. ಸೂರ್ಯನೇ ನವಗ್ರಹಗಳಲ್ಲೇ ರಾಜಗ್ರಹ. ಸೂರ್ಯನೇ ಚೆನ್ನಾಗಿದ್ದಾಗ ನಿಮಗೆ ಖಂಡಿತವಾಗ್ಲೂ ಆರೋಗ್ಯಂ ಪ್ರದಾತು ನೋ ದಿನಕರಃ. ಸೂರ್ಯನ ನಮಸ್ಕಾರ ಮಾಡಿದರೆ ನಿಮಗೆ ಖಂಡಿತವಾಗಿಯೂ ಕಣ್ ಈ ತಿಂಗಳು ಒಳ್ಳೆಯ ಫಲ ಪ್ರಾಪ್ತಿಯಾಗಿ ಆಗುತ್ತೆ, ಹಾಗೇ ಆಗುತ್ತೆ. ಹಾಗಾದರೆ ನಿಮಗೆ ನೆಗೆಟಿವ್ ಎಫೆಕ್ಟ್ ಕೊಡುವಂಥ ಗ್ರಹ ಅಂದರೆ ಮಂಗಳ ಗ್ರಹ ಒಬ್ಬನೇ, ಇನ್ನೆಲ್ಲ ಗ್ರಹಗಳು ಕೂಡ ಶುಭ ಫಲಗಳನ್ನು ಕೊಡ್ತಾರೆ. ನೀವು ಚೈ ನೀವಿನ್ನೂ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಮಾಡ್ಕೊಳ್ಳಿ. ನೋಟಿಫಿಕೇಷನ್ ಬೆಲ್ಲೈಕನ್ ಅನ್ನೋದನ್ನು ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ನೋಡಿದ್ರಲ್ಲ ಯಾವ ರೀತಿ ಈ ಮಕರ ರಾಶಿಗೆ ಶುಭ ಫಲಗಳಿದೆ ಮತ್ತು ಅಶುಭ ಫಲಗಳಿದೆ ಎರಡು ಸಾವಿರದ ಇಪ್ಪತ್ತೈದು ಜೂನ್ ತಿಂಗಳಲ್ಲಿ ಅನ್ನೋ ಗ್ರಹಗಳ ಬದಲಾವಣೆಯಿಂದ ಯಾವೆಲ್ಲ ಫಲಗಳು ನಿಮಗೆ ಸಿಗ್ತಾ ಇದೆ ಅನ್ನೋದನ್ನು ನಾನು ಡೀಟೇಲಾಗಿ ತಿಳಿಸ್ಕೊಡ್ತಿ ಕೊಟ್ಟಿದ್ದೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ನಿಮಗೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ಮಕರ ರಾಶಿಯವರಾಗಿದೆ ಓಂ ಶ ಗಣೇಶಾಯ ನಮಃ ಅಂತ ಕಮೆಂಟ್ ಮಾಡಿ. ಮತ್ತು ನಾನು ಹೊಸ ಹೊಸ ಅಪ್ಡೇಟನ್ನು ನಿಮಗೆ ತಿಳಿಸ್ತಾ ಇರ್ತೀನಿ. ಮತ್ತೆ ಬರ್ತೀನಿ ಉತ್ತಮ ಮಾಹಿತಿಯೊಂದಿಗೆ, ನಿಮ್ಮೆಲ್ಲರಿಗೂ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ ನಿಮಗೆಲ್ಲರಿಗೂ. Okay, bye, take care my dear all friends. ಇದೇ ರೀತಿ ಸಪೋರ್ಟ್ ಇರಲಿ ಅಂತ ಕೇಳ್ಕೊತೀನಿ. ಹೊಸ ಹೊಸ ಮಾಹಿತಿನ ನಿಮಗೆ ಶೇರ್ ಮಾಡ್ತೀನಿ. Okay, bye friends.